ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. 2 ದಿನ ಕಳೆದಿತ್ತು. ಧಾರಿಣಿ ಈಗ ಪೂರ್ತಿ ಹುಷಾರಾಗಿದ್ದಳು. ಅವಳು ಹುಷಾರಾಗಿದ್ದು ಹೆಚ್ಚು ಖುಷಿ ಕೊಟ್ಟಿದ್ದು ಸುಗುಣಳಿಗೆ. ಕೆಲಸ ಮಾಡದ ಸೋಮಾರಿ ಅವಳು. ಆದರೆ 2 ದಿನ ಧಾರಿಣಿಯ ಕೆಲಸವೆಲ್ಲ ತನ್ನ ಮೈಮೇಲೆ ಬಿದ್ದಿದ್ದರಿಂದ ಸಾಕಾಗಿ ಹೋಗಿದ್ದಳು. ಅದರಲ್ಲೂ ಸ್ವಲ್ಪ ಎಡವಟ್ಟಾದರೂ ಕಾತ್ಯಾಯಿನಿಯವರ ಬೈಗುಳ. ಧಾರಿಣಿ ಇದೆಲ್ಲ ಹೇಗೆ ನಿಭಾಯಿಸುತ್ತಾಳೋ ಎನ್ನಿಸಿತ್ತವಳಿಗೆ. ಆ ದಿನ ತಿಂಡಿ ತಿನ್ನುವಾಗ ನಾಲಿಗೆ ರುಚಿ ಕೆಟ್ಟಿತ್ತು ಧಾರಿಣಿ ಎಂದು ಎಲ್ಲರೂ ಸುಗುಣಳಿಗೆ ಅಣಕಿಸಿದ್ದರು. ಉರಿದು ಹೋಗಿತ್ತವಳಿಗೆ. ಧಾರಿಣಿ, ಧಾರಿಣಿ ಕೂಗಿದ ಪೃಥ್ವಿ ಕೋಣೆಯಲ್ಲೇ ನಿಂತು. ಅವ ಕೂಗಿದರೆ ಅವಳ ಮನ ಪುಳಕಗೊಂಡು ಮಾಡುವ ಎಲ್ಲ ಕೆಲಸ ಬಿಟ್ಟು ಅವನತ್ತ ಓಡು ಧಾರಿಣಿ ಎನ್ನುತ್ತಿತ್ತು. ಏನಾಯ್ತು ಎಂದಳು ಅವನ ಮುಂದೆ ಬಂದು ನಿಂತು ಸೆರಗಿನಿಂದ ಕೈ ಒರೆಸುತ್ತ. ಅವ ಕರೆದಿದ್ದರ ಉತ್ಸಾಹ ಅವಳ ಮೊಗದಲ್ಲಿತ್ತು. ನನ್ನ ಪರ್ಸ್ ಎಲ್ಲಿ ಕಾಣ್ತಿಲ್ಲ ಎಂದವನಿಗೆ ಈಗೀಗ ಪ್ರತಿಯೊಂದು ವಸ್ತುವಿಗೂ ಅವಳೇ ಬೇಕು. ಅಲ್ಲೇ ಕಬೋರ್ಡ್ನಲ್ಲೇ ಇಟ್ಟಿದ್ನಲ್ಲ ಎನ್ನುತ್ತ ಮುಂದೆ ಬಂದವಳು ಕಬೋರ್ಡ್ ತಡಕಾಡಿ ಶರ್ಟಿನ ಕೆಳಗೆ ಅಡಗಿದ್ದ ಅವನ ಪರ್ಸ್ ಹಿಡಿದು ಬಂದು ಅವನ ಮುಂದೆ ಚಾಚಿದಳು. ಅವಳತ್ತ ನೋಡದೆ ಫೋನಿನಲ್ಲಿ ಕಂಡ ಫೋಟೋ ನೋಡುತ್ತಾ ಪರ್ಸ್ ತೆಗೆದುಕೊಂಡವನ ಗಮನ ತನ್ನತ್ತ ಇಲ್ಲವೆಂದು ತಿಳಿದ ಧಾರಿಣಿ ಅವ ನೋಡುತ್ತಿದ್ದ ಫೋಟೋ ನೋಡಿದಳು. ಯಾರದು? ಮಾತಿಗೆ ಕೇಳಿದಳಷ್ಟೆ. ಇವರು ಸಾಕ್ಷಿಗೋಸ್ಕರ ಬ್ರೋಕರ್ ನೋಡಿರೋ ಗಂಡು ಎಂದುಬಿಟ್ಟ ತಟ್ಟನೆ. ಅವಳ ಮೊಗದಲ್ಲಿನ ಉತ್ಸಾಹವೆಲ್ಲ ಇಳಿದು ಹೋಯಿತು. ಹೌದಾ, ಸರಿ ಎಂದು ಹೊರಹೊರಟವಳನ್ನು ಕೂಗಿ ತಡೆದ ಮತ್ತೆ ಧಾರಿಣಿ ಎಂದು. ನಿಂತಳು ಸಪ್ಪೆ ಮುಖ ಹೊತ್ತು. ತಾನಷ್ಟು ಹೇಳಿದ ಮೇಲೂ ಅವನಿನ್ನೂ ಸಾಕ್ಷಿಯ ಜಪ ಬಿಟ್ಟಿಲ್ಲವಲ್ಲ, ಅದೇ ಬೇಸರ ಅವಳಿಗೆ. ನನಗೆ ಒಂದು ಸಹಾಯ ಮಾಡ್ತೀಯಾ? ಸ್ನೇಹದ ಹಕ್ಕಿನಿಂದ ಕೇಳಿದ ಅವ. ಅವನತ್ತ ತಿರುಗಿದವಳು ಹೇಳಿ ಎಂದಳು. ಹಿಂದೊಮ್ಮೆ ಬಂದಿದ್ದ ಗಂಡಿನ ಜೊತೆ ನಾನು ಮಾತಾಡಿದ್ದಕ್ಕೆ ನೀನು ನಕ್ಕಿದ್ದೆ. ಅದಕ್ಕೆ ಈಗ ನಾನು ಏನು ಮಾಡಬೇಕು ಅಂತ ನೀನೇ ಹೇಳ್ತೀಯಾ? ಈ ಹುಡುಗ ಅವಳನ್ನು ಒಪ್ಕೋಬೇಕು ಅಂದರೆ ಏನು ಮಾಡಲಿ ಅಂತ ಸಲಹೆ ಕೊಡ್ತೀಯಾ? ಒಂಚೂರೂ ಹಿಂಜರಿಯದೆ ಕೇಳಿದ. ಈ ವಿಷಯದಲ್ಲಿ ನನ್ನನ್ನು ಎಳಿಬೇಡಿ ಅಂತ ನಾನು ಮೊದಲೇ ಹೇಳಿದ್ದೀನಿ ನಿಮಗೆ ಎಂದಳು ನೇರವಾಗಿ. ಅವಳ ಧ್ವನಿಯಲ್ಲಿ ಕೊಂಚ ಹರಿತವಿತ್ತು. ಅದು ಪೃಥ್ವಿಗೆ ಅರಿವಾಯಿತು ಕೂಡ. ನನಗೆ ಗೊತ್ತು ನಿನಗೆ ಕೋಪ ಬಂದಿದೆ. ಆದರೆ ಪ್ಲೀಸ್ ಧಾರಿಣಿ, ಇಲ್ಲ ಅನ್ಬೇಡ. ನಿನಗೆ ಗೊತ್ತಿದೆ ನನಗೆ ಯಾರಾದರೂ ಏನಾದರೂ ಅಂದರೆ ಬೇಗ ಕೋಪ ಬರುತ್ತೆ. ತಾಳ್ಮೆಯಿಂದ ಮಾತಾಡಬೇಕಲ್ಲ ಅವ್ರ ಜೊತೆ ನಾನು. ಅದಕ್ಕೆ ನಿನ್ನ ಸಲಹೆ ಕೇಳ್ತಿದ್ದೀನಿ. ಮೊನ್ನೆ ಅವನೊಬ್ಬ ಎದ್ದು ಹೋದಾಗೆ ಇವರು ಹೋಗಬಾರ್ದಲ್ಲ. ಅಪ್ಪ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಗ ನೀನೇ ನನ್ನ ಜೊತೆ ಮಾತಾಡಿ ಜವಾಬ್ದಾರಿ ತಗೊಳ್ಳಿ ಅಂತ ಸಲಹೆ ಕೊಟ್ಟಿದ್ದೆ. ಅದಕ್ಕೆ ಈಗಲೂ ನಿನ್ನನ್ನೇ ಕೇಳಬೇಕು ಅನ್ನಿಸ್ತು ನನಗೆ. ನಿನ್ನನ್ನು ಬಿಟ್ಟರೆ ಯಾರಿದ್ದಾರೆ ನನಗೆ ಇದನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ? ಪ್ಲೀಸ್ ಇಲ್ಲ ಅನ್ಬೇಡ. ಅವಳ ಮುಂದೆ ಬಂದು ಮುಖ ಕಿವುಚುತ್ತ ಎಂದ.
ಅವನ ಮೊಗ ನೋಡಿ ಒಮ್ಮೆ ನಿಟ್ಟುಸಿರು ಬಿಟ್ಟವಳು, ಸರಿ, ಮೊದಲು ಅವ್ರು ಬಂದು ಹೋಗಲಿ, ಅವ್ರ ಅಭಿಪ್ರಾಯ ಏನು ಅಂತ ಗೊತ್ತಾಗಲಿ, ಆಮೇಲೆ ಬೇಕಾದರೆ ಮಾತಾಡೋಣ. ಮೊದಲೇ ನಾವೇ ಎಲ್ಲಾನು ಹೇಳೋದು, ಆಮೇಲೆ ಅವರು ಬೇಡ ಅನ್ನೋದು ಸರಿ ಕಾಣೋದಿಲ್ಲ. ಅವಳ ಬಗ್ಗೆ ನಾವೇ ಸುಮ್ಮನೆ ಸುದ್ದಿ ಮಾಡಿದ ಹಾಗಾಗುತ್ತೆ ತನ್ನ ಅಭಿಪ್ರಾಯ ಹೇಳಿದಳು. ನೀನು ಹೇಳೋದು ಸರಿ, ನಿನ್ನ ಹಾಗೆ ಯೋಚನೆನೇ ಬರೋದಿಲ್ಲ ನನಗೆ. ಅದಕ್ಕೆ ನಿನ್ನ ಸಲಹೆ ಕೇಳಿದ್ದು ನಾನು ಎಂದವ ಅವಳ ಬುದ್ಧಿ ಮೆಚ್ಚಿದ. ಆದರೆ ಮತ್ತೊಮ್ಮೆ ಹೇಳ್ತಿದ್ದೀನಿ ನಾನು ನಿಮಗೆ, ಹೀಗೆ ಯಾರಿಗೂ ಗೊತ್ತಿಲ್ಲದೆ ನೀವು ಮಾಡ್ತಿರೋದು ಮುಂದೊಂದು ದಿನ ಎಲ್ರಿಗೂ ಗೊತ್ತಾಗಿ ಸಿಕ್ಕಾಕೊಂಡ್ರೆ ತೊಂದರೆ ಆಗುತ್ತೆ. ಅವಳ ಜೀವನ ಅವಳಿಗೆ ಅಂತ ಸುಮ್ಮನಿದ್ರೆ ಯಾವ ತೊಂದರೆನೂ ಇರೋದಿಲ್ಲ ಅನ್ಕೋತೀನಿ ಮತ್ತೆ ಎಚ್ಚರಿಸಿದಳು. ಅವಳಿಗೆ ಅವ ಸಾಕ್ಷಿಯ ಬಗ್ಗೆ ತೋರುತ್ತಿರುವ ಕಾಳಜಿಗಿಂತ ಅವ ತಪ್ಪು ಮಾಡುತ್ತಿದ್ದಾನೆಂಬ ಭಾವ, ಬೇಡವಾಗಿದ್ದನ್ನು ಮೈಮೇಲೆ ಎಳೆದುಕೊಳ್ಳುತ್ತಿದ್ದಾನೆಂಬ ತಳಮಳ. ಆ ಥರ ಏನೂ ಆಗೋದಿಲ್ಲ ಧಾರಿಣಿ, ಅವಳ ಜೀವನ ಸರಿಯಾದರೆ ನನಗೂ ನೆಮ್ಮದಿ ಅಲ್ವಾ ಎಂದ ತನ್ನ ನಿರ್ಧಾರ ಬದಲಿಸದೆ. ಧಾರಿಣಿಗೇಕೋ ಸರಿ ಕಾಣಲಿಲ್ಲ ಯಾವುದು. ನಾನು ಬ್ರೋಕರ್ಗೆ ಕಾಲ್ ಮಾಡಿ ಸಾಕ್ಷಿ ಅಪ್ಪನ ಭೇಟಿ ಮಾಡೋದಕ್ಕೆ ಹೇಳ್ತೀನಿ. ಅವ್ರು ಹೀಗೆ ನಿಮ್ಮ ಮಗಳ ಬಗ್ಗೆ ಗೊತ್ತಾಯಿತು ಅಂತ ಹೇಳಿ ಆ ಹುಡುಗನ್ನ ಕರ್ಕೊಂಡು ಬರಲಿ, ಆಮೇಲೆ ಮುಂದೇನಾಗುತ್ತೆ ಅಂತ ನೋಡೋಣ. ಈಗ ನಾನು ಹೋಗಿ ಬರ್ತೀನಿ ಎಂದ ಪೃಥ್ವಿ ಹೊರನಡೆದ. ಅವನ ಹಿಂದೆಯೇ ಕೆಳಗೆ ನಡೆದ ಧಾರಿಣಿ ತನಗಿದ್ದ ಎಲ್ಲ ಕೆಲಸ ಮುಗಿಸಿ ಮತ್ತೆ ಕೋಣೆಗೆ ಬಂದಳು. ಅವಳಿಗಿದ್ದ ಗೊಂದಲ ಎಲ್ಲ ತಾಯಿಯ ಬಳಿಯೇ ಹೇಳಬೇಕಲ್ಲ ಅವಳು. ಕೋಣೆಯ ಬಾಗಿಲು ಹಾಕಿ ತಾಯಿಯ ಮುಂದೆ ಕೈಮುಗಿದು ನಿಂತಾಗ ಪ್ರತ್ಯಕ್ಷವಾದಳು ಆ ಜಗನ್ಮಾತೆ. ಕೇಸರಿ ಮತ್ತು ಬಂಗಾರ ಬಣ್ಣ ಮಿಶ್ರಿತ ಇರುವ ಸೀರೆಯ ಹೊಳಪಲ್ಲಿ ತಾಯಿಯ ಮೊಗ ನೀರಿನಲ್ಲಿ ಕಾಣುವ ಸೂರ್ಯನ ಹೊಳಪಂತೆ ಕಣ್ಕುಕ್ಕಿತು. ಬಲಗಾಲು ಮಡಚಿ ಎಡಗಾಲು ಕೆಳಗೆ ಬಿಟ್ಟು ಕುಳಿತ ತಾಯಿಯನ್ನು ಕಾಣುತ್ತಲೇ ಧಾರಿಣಿಯ ಮೊಗದಲ್ಲಿ ನಗು ಮೂಡಿತು. ಏನೋ ಧೈರ್ಯ ಮನದಲ್ಲಿ. ಹೇಗಿದೆಯಾ ಧಾರಿಣಿ? ಜ್ವರ ಬಂದಿತ್ತಂತೆ ನಿನಗೆ, ಹೌದಾ? ಬೇಕೆಂದೇ ಪ್ರಶ್ನಿಸಿದಳು ಎಲ್ಲ ಗೊತ್ತಿದ್ದರೂ. ಅವಳ ಮಾತಿಗೆ ಮಗುವಂತೆ ಮುನಿಸಾದ ಹುಡುಗಿ ಅವಳ ಕಾಲಿನ ಬಳಿ ಕುಳಿತು, ಮಗಳಿಗೆ ಹುಷಾರಿಲ್ಲ ಅಂತ ಗೊತ್ತಿದ್ರೂ ಬರದೆ ಈಗ ಕೇಳ್ತಿದೀಯಾ ಎಂದಳು. ನಿನ್ನ ಗಂಡ ನಿನ್ನನ್ನು ಅಷ್ಟೊಂದು ಕಾಳಜಿ ಮಾಡುವಾಗ ನನ್ನ ಅವಶ್ಯಕತೆ ಇರಲಿಲ್ಲ. ಅವಳ ಮಾತಿಗೆ ಓರೆಗಣ್ಣಿನಿಂದ ನೋಡಿದ ಧಾರಿಣಿ, ನೀನು ಈ ತಮಾಷೆ ಬಿಡೋದಿಲ್ಲ ಅಲ್ವಾ ನೀನು ಎಂದಳು. ತಾಯಿ ತುಟಿಯಂಚಲ್ಲಿ ನಕ್ಕಳಷ್ಟೇ. ಅಮ್ಮ, ಆಗ್ತಿರೋದೆಲ್ಲ ನನಗೆ ಯಾಕೋ ಸರಿ ಕಾಣ್ತಿಲ್ಲ ಎಂದಳು ಪೃಥ್ವಿ ಸಾಕ್ಷಿಗಾಗಿ ಗಂಡು ಹುಡುಕುತ್ತಿರುವುದರ ಬಗ್ಗೆ ಯೋಚಿಸಿ. ಅವಳ ಮಾತಿನ ಅರ್ಥ ಗೊತ್ತಿದ್ದ ತಾಯಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಎಂದಳು. ಅವಳೇ ಅಲ್ಲವೇ ಅವನಿಗೆ ಆ ಉಪಾಯ ಹುಡುಕಿಕೊಟ್ಟದ್ದು? ಆ ಹುಡುಗಿ ಜೀವನ ಚೆನ್ನಾಗಿರಲಿ ಅಂತ ದೂರದಿಂದಾನೇ ಇವರು ಹರಸೋದು ಬಿಟ್ಟು ಈ ಥರ ಅವಳಿಗೆ ಗಂಡು ಹುಡುಕೋದು ನನಗ್ಯಾಕೋ ಸರಿ ಕಾಣ್ತಿಲ್ಲ ಅಮ್ಮ. ಮುಂದೆ ಏನೋ ಅನಾಹುತ ಆಗುತ್ತೆ ಅನ್ನೋ ಭಯ ಕಾಡ್ತಿದೆ ನನಗೆ ತನ್ನ ತಳಮಳ ಹೇಳಿಕೊಂಡಳು. ಹೇಳಿದ್ನಲ್ಲ ಧಾರಿಣಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾನೆ ಬಿಡಿಸಿ ಹೇಳದವಳು ತಾಯಿ. ಆಗುವ ಎಲ್ಲವನ್ನೂ ಹೇಳಿಬಿಟ್ಟರೆ ಮನುಷ್ಯ ಗಟ್ಟಿಯಾಗುವುದು ಬೇಡವೇ? ಸಾಕ್ಷಿಯ ನಿಜ ಮನಸ್ಸಿನ ದರ್ಶನ ಪೃಥ್ವಿಗಾಗಲಿ ಎಂದೇ ತಾಯಿ ಮಾಡಿದ ಉಪಾಯ ಇದೆಲ್ಲ. ಅದು ಧಾರಿಣಿಗೆ ಗೊತ್ತಾಗುವ ಮಾತಲ್ಲ.
ಒಂದೇ ಮಾತಲ್ಲಿ ಎಲ್ಲಾನೂ ಉತ್ತರ ಕೊಟ್ಟು ನನ್ನ ಬಾಯಿ ಮುಚ್ಚಿಸ್ಬಿಡ್ತೀಯ ಅಲ್ವಾ ಎಂದವಳ ಮಾತಿಗೆ ಮತ್ತೆ ನಕ್ಕಳು ತಾಯಿ. ಯಾಕೋ ಕಾಲು ನೋಯ್ತಿದೆ, ಸ್ವಲ್ಪ ಕಾಲು ಒತ್ತುತ್ತೀಯಾ ಧಾರಿಣಿ ಎಂದಳು ತಾಯಿ. ಧಾರಿಣಿಯ ತಲೆಗೆ ಮತ್ತೊಂದಿಷ್ಟು ವಿಚಾರ ಹಾಕಬೇಕಿತ್ತವಳು. ಹಾಗಾಗಿ ಕಾಲು ನೋವಿನ ನೆಪ ಮಾಡಿದಳು. ಹೌದಾ ಎಂದ ಧಾರಿಣಿ ತಕ್ಷಣ ತಾಯಿಯ ಕಾಲನ್ನು ತನ್ನ ಮಡಿಲಿಗೆ ಎಳೆದುಕೊಂಡಳು. ಹೇಗಿದೆ ಸಂಸಾರ ಮತ್ತೆ? ಸಾಧಾರಣ ಹೆಂಗಳೆಯರಂತೆ ಮಾತು ಶುರು ಮಾಡಿದಳು ಜಗನ್ಮಾತೆ. ಹ್ಞೂ ಚೆನ್ನಾಗಿದೆ ಅಮ್ಮ. ಅವರು ನನ್ನನ್ನು ಕಾಳಜಿ ಮಾಡ್ತಾರೆ. ನನಗೂ ಅವ್ರ ಮೇಲೆ ಪ್ರೀತಿ ಇದೆ, ನೆಮ್ಮದಿಯಾಗಿದ್ದೀನಿ. ಸಂಸಾರ ಅಂದರೆ ನೀನು ನಿನ್ನ ಗಂಡ ಅಷ್ಟೇನಾ? ಅಂದರೆ ಅರ್ಥ ಆಗಲಿಲ್ಲ ಅಮ್ಮ ನನಗೆ. ನಿನ್ನ ಓರ್ಗಿತ್ತಿ, ನಿನ್ನ ಅತ್ತೆ ಹೇಗಿದ್ದಾರೆ? ಅವರಿಗೆ ನನ್ನನ್ನು ಕಂಡ್ರೆ ಈಗಲೂ ಇಷ್ಟ ಇಲ್ಲ ಅಮ್ಮ. ಎಲ್ಲದರಲ್ಲೂ ತಪ್ಪು ಹುಡ್ಕೋದಕ್ಕೆ ನೋಡ್ತಿರ್ತಾರೆ. ಆದರೆ ನಾನು ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅವ್ರ ಮಾತಿಗೆ. ಆಕಾಶ್ ಭಾವ ಅಷ್ಟೊಂದು ಮಾತಾಡೋದಿಲ್ಲ. ಅವರು ಮನೆಯಲ್ಲಿ ಹೆಚ್ಚಾಗಿ ಇರೋದೂ ಇಲ್ಲ. ತಪ್ಪನ್ನ ಹುಡ್ಕೋದಕ್ಕೆ ನೋಡೋರು ನಿನ್ನನ್ನು ತಪ್ಪಾಗಿ ತೋರಿಸೋದಕ್ಕೂ ನೋಡ್ತಿರ್ತಾರೆ. ನೀನು ಎಲ್ಲಾನು ಯೋಚನೆ ಮಾಡಿ ಹೆಜ್ಜೆ ಇಡು ಎಂದ ತಾಯಿ ಮುಂದಿನ ದಿನಗಳ ಸೂಚನೆ ನೀಡುತ್ತಿದ್ದಳು ಅವಳಿಗೆ. ನೀನು ಒಗಟಾಗಿ ಮಾತಾಡ್ತೀಯ ಯಾವಾಗಲೂ. ನಿನ್ನ ಗಂಡನ್ನ ಸರಿದಾರಿಗೆ ತಂದ ಹಾಗೆ ಅವರನ್ನೂ ಸರಿದಾರಿಗೆ ತಗೊಂಡು ಬಾ ಅಂತ ಹೇಳಿದೆ. ಅವರಿಗೆ ಬುದ್ಧಿ ಕಲಿಸೋ ಅಷ್ಟು ದೊಡ್ಡವಳಲ್ಲ ಅಮ್ಮ ನಾನು. ನನಗೂ ಅವ್ರ ಮಾತು ಅತಿ ಎನಿಸಿದಾಗ ಎದುರುತ್ತರ ಕೊಟ್ಟಿರ್ತೀನಿ ಅಷ್ಟೇ. ಅದಕ್ಕೂ ಕೋಪ ಮಾಡಿಕೊಂಡು ಏನೇನೋ ಅಂತಿರ್ತಾರೆ. ಇನ್ನು ನಾನು ಬುದ್ಧಿ ಹೇಳೋಕ್ಕೋದ್ರೆ ಇನ್ನೂ ದೊಡ್ಡದಾಗಿ ಮಾಡ್ತಾರೆ. ಯಾಕೆ ಬೇಕು ಸುಮ್ಮನೆ ಜಗಳ ಅದೆಲ್ಲ ಅಲ್ವಾ? ಮನೆಯಲ್ಲಿ ಹೀಗೆ ನೆಮ್ಮದಿ ಇದೆ ಇರಲಿ ಎಂದವಳ ಮಾತಿಗೆ ತಾಯಿಯ ನಗುವೇ ಉತ್ತರ ಈಗಲೂ. ಅವಳಿಗೆ ಗೊತ್ತು ಸಮಯಕ್ಕೆ ತಕ್ಕಂತೆ ಧಾರಿಣಿಯನ್ನು ಎಚ್ಚರಗೊಳಿಸುವುದು. ತಾನಾಡಿದ ಮಾತು ಅವಳಿಗೆ ಈಗ ಅರ್ಥವಾಗದಿದ್ದರೂ ಸಮಯ ಬಂದಾಗ ಅರ್ಥವಾಗುವುದೆಂದು ಗೊತ್ತಿತ್ತು. ಇಷ್ಟು ದಿನ ಇಲ್ದಿರೋ ಕಾಲು ನೋವು ಇವತ್ತ್ಯಾಕೆ ನಿನಗೆ? ಕಾಲು ನಿನ್ನ ಕೈ ಸ್ಪರ್ಶ ಬಯಸಿರಬೇಕು ಎಂದಳು ಮುದ್ದಾಗಿ. ಅವಳ ಮಾತಿಗೆ ಖುಷಿಯಾದ ಧಾರಿಣಿ ತಾಯಿಯ ಸೇವೆ ಮುಗಿಸಿ ಮತ್ತೆ ತನ್ನ ಕೆಲಸಗಳಲ್ಲಿ ನಿರತಳಾದಳು. ತಾಯಿಯ ಜೊತೆ ಮಾತನಾಡಿದಾಗ ಅವಳ ಸಮಸ್ಯೆಗೆ ಪರಿಹಾರ ಸಿಗುವುದೋ ಇಲ್ಲವೋ ಎಂಬುದು ಮುಖ್ಯವಲ್ಲ ಅವಳಿಗೆ. ತನ್ನ ತಳಮಳ ಮಾಯವಾಗಿ ನೆಮ್ಮದಿ ಸಿಗುತ್ತಿತ್ತಲ್ಲ ಅಷ್ಟು ಸಾಕವಳಿಗೆ. ಮಾರನೇ ದಿನ ಬೆಳಗ್ಗೆ ಪೃಥ್ವಿಗೆ ಬ್ರೋಕರ್ ತೋರಿಸಿದ್ದ ಹುಡುಗನೇ ಸಾಕ್ಷಿಯನ್ನು ನೋಡಲೆಂದು ಬಂದಿದ್ದ ಅವಳ ಮನೆಗೆ. ಮತ್ತೆ ಹಿಂದೊಮ್ಮೆ ಬಂದ ಗಂಡಿನಂತೆಯೇ ಇವನ ಕಿವಿಗೂ ಸಾಕ್ಷಿ ಮತ್ತು ಪೃಥ್ವಿಯ ಸುದ್ದಿ ಬಿದ್ದಿತ್ತು. ರೋಗ ಹರಡುವುದಕ್ಕಿಂತ ಹೆಚ್ಚು ವೇಗವಾಗಿ ಜನರ ಬಾಯಲ್ಲಿ ಸುದ್ದಿ ಹರಡುತ್ತದೆಯಲ್ಲವೇ? ಹಾಗೆ ಅವನ ತಂದೆ ತಾಯಿ ಸಾಕ್ಷಿಯ ಬಗ್ಗೆ ವಿಚಾರಿಸಿದಾಗ ಅವಳ ಹಿಂದಿನ ಜೀವನವೂ ಅವರಿಗೆ ಗೊತ್ತಾಗಿತ್ತು. ಹಾಗಾಗಿ ಅವರು ಸಾಕ್ಷಿ ಬೇಡವೆಂದು ಅವಳನ್ನು ನೋಡಿ ಹೊರಬಂದಾಗ ಬ್ರೋಕರ್ಗೆ ಹೇಳಿದ್ದರು. ಅವ ಭದ್ರಯ್ಯನಿಗೆ ಹೇಳಿದ್ದ. ಹಾಗೆಯೇ ನಡೆದಿದ್ದ ಎಲ್ಲವನ್ನೂ ಪೃಥ್ವಿಗೆ ಬ್ರೋಕರ್ ಹೇಳಿದ್ದ. ಆ ಕ್ಷಣವೇ ಅವರ ಜೊತೆ ಮಾತನಾಡಬೇಕೆಂದು ನಿರ್ಧರಿಸಿದ ಪೃಥ್ವಿ ಗಂಡಿನ ಕಡೆಯವರನ್ನು ಊರ ಹೊರಗೆ ನಿಲ್ಲುವಂತೆ ಹೇಳಿ ತಾನು ಧಾರಿಣಿಯನ್ನರಸಿ ಬಂದ ಮನೆಗೆ.
ಧಾರಿಣಿ, ಆ ಹುಡುಗ ಸಾಕ್ಷಿನ ಮದುವೆ ಆಗೋದಕ್ಕೆ ಒಪ್ಪಲಿಲ್ಲ ಎಂದ ನೇರವಾಗಿ. ಅವಳು ಅವನ ಬಟ್ಟೆಗಳನ್ನು ಮಡಚಿ ಕಬೋರ್ಡಿನಲ್ಲಿ ಸರಿಯಾಗಿ ಹೊಂದಿಸಿ ಇಡುತ್ತಿದ್ದಳು. ಅವರಿಗಿಷ್ಟ ಆಗಿಲ್ವೇನೋ ಬಿಡಿ ಹೋಗ್ಲಿ ಎಂದಳು ಅವನತ್ತ ನೋಡದೆ ತನ್ನ ಕೆಲಸ ಮಾಡುತ್ತಾ. ಇಲ್ಲ, ಮೊದಲು ಒಪ್ಪಿಗೆ ಅಂತ ಹೇಳಿದ್ನಂತೆ. ಆದರೆ ಅವರಿಗೆ ಯಾರೋ ನಮ್ಮ ಪ್ರೀತಿ ವಿಷಯ ಹೇಳಿದ್ದಾರೆ. ಅದು ಗೊತ್ತಾದ್ಮೇಲೆ ಬೇಡ ಅಂತಿದ್ದಾರೆ ಅವನೆಂದಾಗ ಅವನ ಧ್ವನಿಯಲ್ಲಿನ ಬೇಸರ ಗುರುತಿಸಿದಳು ಧಾರಿಣಿ. ಅದಕ್ಕೆ ಈಗ ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರಾ? ಅವನತ್ತ ತಿರುಗಿ ನಿಂತು ಕೇಳಿದಳು. ಹೇಳಿದ್ನಲ್ಲ ನಿನ್ನೆನೇ ನಿನಗೆ. ಈಗ ನಾನು ಅವನ ಜೊತೆ ಏನು ಮಾತಾಡಬೇಕು ಅಂತ ಹೇಳು ನೀನೇ ನನಗೆ. ಅವರನ್ನು ಊರ ಹೊರಗೆ ನಿಂತ್ಕೊಳ್ಳೋದಕ್ಕೆ ಹೇಳಿ ಬಂದಿದ್ದೀನಿ ಎಂದ ಅವಸರಿಸಿ. ಯಾಕೋ ಅವಸರ ಮಾಡ್ತಿದ್ದೀರಾ ನೀವು ಎಂದಳು. ಧಾರಿಣಿ, ನನಗೆ ಅವಳ ಜೀವನ ಚೆನ್ನಾಗಿರೋವರೆಗೂ ಸಮಾಧಾನ ಇರೋದಿಲ್ಲ. ಅವಳು ಅಂದರೆ ಜೀವ ನನಗೆ. ಅದು ನಿನಗೂ ಗೊತ್ತಿದೆ ಅನ್ಕೋತೀನಿ. ನನ್ನ ಪ್ರೀತಿ ಸುಳ್ಳಲ್ಲ. ಹಾಗಾಗಿ ಅವಳಿಗೋಸ್ಕರ ನಾನು ಇಷ್ಟೆಲ್ಲ ಮಾಡ್ತಿರೋದು ಎಂದವ ಕ್ಷಣ ಧಾರಿಣಿಯ ಮೇಲೆ ಅನುಮಾನ ಪಟ್ಟನೇನೋ. ಅದೆಲ್ಲ ನನಗೆ ಗೊತ್ತಿದೆ, ಅರ್ಥ ಆಗುತ್ತೆ ನನಗೂ. ಆದರೆ ಇಷ್ಟೊಂದು ಅವಸರ ಎಂದು ಅವಳು ಮಾತನಾಡುವ ಮೊದಲೇ, ಅವಳನ್ನು ಕಂಡ್ರೆ ನಿನಗೆ ಇಷ್ಟ ಇರದೇ ಇರಬಹುದು ಧಾರಿಣಿ. ಆದರೆ ನೀನು ನನ್ನ ಜೀವನದಲ್ಲಿ ಬಂದಿದ್ದಕ್ಕೆ ಅವಳು ನನ್ನಿಂದ ದೂರ ಆಗಿದ್ದು. ಅದರಿಂದನೇ ಇಷ್ಟೆಲ್ಲ ಆಗ್ತಿರೋದು ಅನ್ನೋದನ್ನು ಮರಿಬೇಡ. ಈಗ ಅವಳ ಜೀವನ ಸರಿ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತಿದ್ದೀನಿ ಅಷ್ಟೇ. ಅದು ನಿನಗಿಷ್ಟ ಇಲ್ಲ ಅಂದರೆ ನಾನೇನೂ ಮಾಡೋಕ್ಕಾಗೋದಿಲ್ಲ. ಅವಳು ಚೆನ್ನಾಗಿರಲಿ ಅಂತ ನಾನು ಬಯಸೋದು ತಪ್ಪಿಲ್ಲ. ಆದರೆ ಅವಳು ನಿನಗೇನು ತೊಂದರೆ ಕೊಟ್ಟಿದ್ದಾಳೆ ಅಂತ ನೀನು ಅವಳ ಮೇಲೆ ಕೋಪ ಮಾಡ್ಕೋತೀಯ? ಅವಳ ವಿಷಯ ತೆಗೆದಾಗಲೆಲ್ಲ ನೀನು ಕೋಪ ಮಾಡ್ಕೊಳ್ಳೋದನ್ನು ನಾನು ಗಮನಿಸಿದ್ದೀನಿ. ಅದೆಲ್ಲ ನೋಡ್ತಿದ್ರೆ ನನಗೇನೋ ಸರಿ ಕಾಣ್ತಿಲ್ಲ. ನಾನು ಮತ್ತೆ ಹೇಳ್ತಿದ್ದೀನಿ ಧಾರಿಣಿ, ನಮ್ಮಿಬ್ಬರ ಮಧ್ಯೆ ಇರೋದು ಸ್ನೇಹ ಅಷ್ಟೇ. ಅದನ್ನೇ ತಪ್ಪಾಗಿ ತಿಳ್ಕೊಂಡು ಸ್ವಾರ್ಥಿ ಆಗಬೇಡ. ನನ್ನ ಪ್ರೀತಿ ಸಾಕ್ಷಿ ಮೇಲೆ ಇತ್ತು, ಮುಂದೆನೂ ಇರುತ್ತೆ. ಅದನ್ನು ಯಾರಿಂದನೂ ಬದಲಾಯಿಸೋಕೆ ಆಗೋದಿಲ್ಲ. ಬಿರುಸಾಗಿ ಮಾತನಾಡಿದವ ನಡೆದು ಬಿಟ್ಟ ಅಲ್ಲಿಂದ. ಅವಳ ಮನ ನೊಂದಿತು ಅವನ ಮಾತಿಗೆ. ಸಾಕ್ಷಿಯ ಪ್ರೀತಿ ನಿಜವಲ್ಲ ಎಂದಿದ್ದಳಲ್ಲ, ನನ್ನ ಗಂಡನ ಬಗ್ಗೆ ಮಾತಾಡಿದರೆ ಸಹಿಸೋದಿಲ್ಲ ಅಂತ ಹೇಳಿದ್ದಳಲ್ಲ, ಹೀಗೆ ಹಿಂದೆ ಅವಳು ಮಾತನಾಡಿದ ಮಾತುಗಳನ್ನೆಲ್ಲ ತಾಳೆ ಹಾಕಿ ಅವಳಿಗೆ ಸಾಕ್ಷಿಯನ್ನು ಕಂಡರಾಗದು ಎಂದುಕೊಂಡ ಪೃಥ್ವಿ ಅವಳನ್ನು ಸ್ವಾರ್ಥಿ ಮಾಡಿಬಿಟ್ಟ. ಅವ ಸಾಕ್ಷಿಯ ಜೀವನ ಮೊದಲು ಹಸನಾಗಬೇಕೆಂದು ಎಲ್ಲ ಮಾಡುತ್ತಿದ್ದ. ಧಾರಿಣಿಗೂ ಅದೆಲ್ಲ ಗೊತ್ತಿತ್ತು. ಅವಳೇನೂ ಸ್ವಾರ್ಥದಿಂದ ಯೋಚನೆ ಮಾಡಿರಲಿಲ್ಲ. ಇವ ತನ್ನ ಗಂಡನಾಗಿರುವಾಗ ಸ್ವಾರ್ಥ ಎಲ್ಲಿಂದ ಬರಬೇಕವಳಿಗೆ? ಆದರೆ ಪೃಥ್ವಿ ತಾಳ್ಮೆಯಿರದೆ ಅವಸರಿಸಿದ್ದ. ಧಾರಿಣಿ ಬೇಡವೆಂದರೂ ಆ ಕೆಲಸ ಮಾಡುವಂತೆ ಅವನ ಮನ ಪ್ರೇರೇಪಿಸಿತ್ತು. ಎಲ್ಲವೂ ತಾಯಿಯ ಆಟ ಇದು. ಅಂದ ಮೇಲೆ ಸಾಕ್ಷಿಯ ಸ್ವಾರ್ಥ ಯೋಚನೆಗಳು, ಧಾರಿಣಿಯ ನಿಸ್ವಾರ್ಥ ಮನಸ್ಸು ಅವನ ಮುಂದೆ ಬಯಲಾಗಲೇಬೇಕಿತ್ತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.